ಸಂಪೂರ್ಣವಾಗಿ ಯಾರನ್ನ ಬೇಕಾದರೂ ಯಾವುದನ್ನ ಬೇಕಾದರೂ ನಿಯಮಗಳನ್ನ ಉಲ್ಲಂಘನೆ ಮಾಡಬಹುದು. ನೂರಾರು ವರ್ಷ ಇತಿಹಾಸವಿರುವಂತಹ ಕಾಂಗ್ರೆಸ್ ಅಂಡ್ ಬಿಜೆಪಿ ಇದಕ್ಕೇನು ಹೊರತಾಗಿಲ್ಲ. ಅದು ಕಡಿಮೆ ಅವಧಿನಲ್ಲಿ ಅಧಿಕಾರ ಹಿಡಿದ್ರೂ ಕೂಡ ಅದು ಕೂಡ ದೋಚಿದ್ದು ಕಬಳಿಸಿದ್ದೇನು ಕಮ್ಮಿ ಅಲ್ಲ. ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿನ ಭೂಮಿಯನ್ನ ಎಲ್ಲ ಜಿಲ್ಲೆಗಳಲ್ಲಿ ತಾಲೂಕು ಮಟ್ಟದಲ್ಲಿ ಕಬಳಿಸೋದಕ್ಕೆ ಹೊರಟಿರುವಂಥದ್ದು. ಹೈಕಮಾಂಡ್ನ ಸೂಚನೆಯಂತೆ ಕಬಳಿಸೋದಕ್ಕೆ ಹೊರಟಿದೆಯಾ? ಕರ್ನಾಟಕದಾದ್ಯಂತ ಭೂಮಿಯನ್ನ ಹೊಂಚು ಹಾಕಿ ಕಬಳಿಕೆ ಮಾಡೋದಕ್ಕೆ ಹೊರಟಿದೆ ಕಾಂಗ್ರೆಸ್ ಪಕ್ಷ. ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಮುಖಂಡರೇನು ಕಮ್ಮಿ ಇಲ್ಲ, ಒಬ್ಬರಿಗಿಂತ ಒಬ್ರು ಘಟಾನುಘಟಿಗಳಿದ್ದಾರೆ, ಆಗರ್ಭ ಶ್ರೀಮಂತರಿದ್ದಾರೆ. ಮನಸ್ಸು ಮಾಡಿದ್ರೆ ನೂರು ಕಡೆ ಜಾಗನ ಹೊಂದ್ಸೋದು ಇವ್ರಿಗೆ ಯಾರಿಗೂ ಕಷ್ಟ ಆಗಲ್ಲ. ಪುಗುಸಟ್ಟೆ ಆಗಬೇಕು, ಪಡ್ಕೋಬೇಕು, ಹೊಂಚಾಕೊಳ್ಬೇಕು ಅನ್ನೋದು ಈ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಮುಖಂಡರ ಹುನ್ನಾರ. ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಕೇಳಿಲ್ಲ, ಒಂದೊಂದ್ ಕಡೆ ಒಂದ್ ಎಕರೆ ಎರಡು ಎಕರೆ ಬಾಯಿಗೆ ಬಂದಂಗೆ ಭೂ ಕಬಳಿಕೆಯನ್ನ ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದೆ. ಈ ಸಾಮಾನ್ಯ ಸಭೆ ನಡೆಯಲ್ಲ, ಅಪ್ರೂವಲ್ ನಡೆಯಲ್ಲ, ಅವರನ್ನು ಕೇರೇ ಮಾಡಲ್ಲ. ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಈಶ್ವರ್ ಬಳ್ಳಕೆರೆ. ಜನ ಇದನ್ನ ಗಮನಿಸಬೇಕು, ಅರ್ಥ ಮಾಡ್ಕೊಳ್ಬೇಕು, ಎಚ್ಚೆತ್ಕೊಳ್ಬೇಕು. ಯಾಕೆ ಅಂದ್ರೆ ಈ ರಾಜಕಾರಣಿಗಳಿದಾರಲ್ಲ, ಅಂದ್ರೆ ಇರೆಸ್ಪೆಕ್ಟಿವ್ ಆಫ್ ಎನಿ ಪಾರ್ಟಿ, ಯಾವುದೇ ಪಾರ್ಟಿ ಆಗಿರಬಹುದು, ಆದ್ರೆ ರಾಜಕಾರಣಿಗಳು ಒಂದೇ ರೀತಿಯಲ್ಲಿ ಆಲೋಚನೆ ಮಾಡ್ತಾರೆ. ಯಾವುದನ್ನ ಹೆಂಗೆ ಕಬಳಿಸ್ಬೇಕು, ಹೆಂಗೆ ಹೊಂಚಾಕ್ಬೇಕು, ಯಾವುದನ್ನ ಸ್ವಾರ್ಥಕ್ಕೆ ಬಳಸ್ಕೊಳ್ಬೇಕು, ತಮ್ಮ ಸ್ವಹಿತಾಸಕ್ತಿಗೆ ಸಂಪೂರ್ಣವಾಗಿ ಯಾರನ್ನ ಬೇಕಾದ್ರೂ ಯಾವುದನ್ನ ಬೇಕಾದ್ರೂ ನಿಯಮಗಳನ್ನ ಉಲ್ಲಂಘನೆ ಮಾಡಬಹುದು ಅನ್ನೋದನ್ನ ಜನ ಗಮನಿಸ್ಬೇಕು, ಅರ್ಥ ಮಾಡ್ಕೋಬೇಕು, ಎಚ್ಚೆತ್ಕೊಳ್ಬೇಕು. The file, ಇವತ್ತಿನ the file ಎಕ್ಸ್ಪ್ಲೇನರ್ನಲ್ಲಿ ಇಂಥ ರಾಜಕಾರಣಿಗಳು ಅಂದ್ರೆ ನೂರಾರು ವರ್ಷ ಇತಿಹಾಸವಿರುವಂತಹ ಕಾಂಗ್ರೆಸ್ ಅಂಡ್ ಬಿಜೆಪಿ ಇದಕ್ಕೇನು ಹೊರತಾಗಿಲ್ಲ. ಅದು ಕಡಿಮೆ ಅವಧಿನಲ್ಲಿ ಅಧಿಕಾರ ಹಿಡಿದ್ರೂ ಕೂಡ ಅದು ಕೂಡ ದೋಚಿದ್ದು ಕಬಳಿಸಿದ್ದೇನು ಕಮ್ಮಿ ಅಲ್ಲ. ಎರಡೂ ಸೇರಿ ಈ ರಾಜ್ಯದಲ್ಲಿರುವಂತಹ ನೆಲವನ್ನ ತಮ್ಮ ಸ್ವಹಿತಾಸಕ್ತಿಗೋಸ್ಕರ ಕಬಳಿಸ್ಕೊಂಡಿರುವಂಥದ್ದು, ಹೊಂಚು ಹಾಕಿ ಕಬಳಿಸ್ಕೊಂಡಿರುವಂಥ ಸ್ಟೋರಿನ ನಾನು ಇವತ್ತು ನಿಮ್ಮ ಮುಂದೆ the file ಎಕ್ಸ್ಪ್ಲೇನರ್ನಲ್ಲಿ ವಿವರಿಸ್ತೀನಿ. Before I get into the story, ಒಂದು ಚೂರು ನಿಮಗೆ ಒಂದಷ್ಟು ಹಿನ್ನೆಲೆ ಇತಿಹಾಸವನ್ನ ಹೇಳಲೇಬೇಕು. ಅದು ಕಾಂಗ್ರೆಸ್ನ ಇತಿಹಾಸ. ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿನ ಭೂಮಿಯನ್ನ ಎಲ್ಲ ಜಿಲ್ಲೆಗಳಲ್ಲಿ ತಾಲೂಕು ಮಟ್ಟದಲ್ಲಿ ಕಬಳಿಸೋದಕ್ಕೆ ಹೊರಟಿರುವಂಥದ್ದು. ಇದು ಹೈಕಮಾಂಡ್ನ ಸೂಚನೆಯಂತೆ ಕಬಳಿಸೋದಕ್ಕೆ ಹೊರಟಿದೆಯಾ? ನಾನು ಯಾಕೆ ಈ ಸ್ಟೋರಿ ಸೀದಾ ಹೈಕಮಾಂಡ್ ಲೆವೆಲ್ಗೆ ತರ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೊಂದು ಕಾರಣ ಇದೆ. ಇಡೀ ಕರ್ನಾಟಕದಲ್ಲಿ ಇವತ್ತು ಅಂದ್ರೆ ಮೊಟ್ಟ ಮೊದಲಿಗೆ ಜನ ಅರ್ಥ ಮಾಡ್ಕೊಳ್ಬೇಕು. ಈ ಸ್ಟೋರಿಯನ್ನ ಶುರು ಮಾಡೋದಕ್ಕಿಂತ ಮೊದಲು ಕಾಂಗ್ರೆಸ್ನ ಇತಿಹಾಸ ಒಂಚೂರು ಹಿನ್ನೆಲೆಯನ್ನ ನಿಮಗೆ ತಿಳಿಸಿದ್ರೆ ಕಾಂಗ್ರೆಸ್ ಪಕ್ಷ ಎಂಥದ್ದು, ಏನು ಮಾಡೋಕ್ಕೆ ಹೊರಟಿದೆ, ಅಂತಹ ಕಾಂಗ್ರೆಸ್ ಪಕ್ಷ ಇವತ್ತು ಏನು ಮಾಡೋದಕ್ಕೆ ಹೊರಟಿದೆ, ಯಾಕೆ ಲಪಟಾಯಿಸೋದಕ್ಕೆ ಹೊರಟಿದೆ, ಹೊಂಚು ಹಾಕಿ ಭೂಮಿಯನ್ನ ಕಬಳಿಕೆ ಮಾಡೋದಕ್ಕೆ ಹೊರಟಿದೆ ಅನ್ನೋದು ನಿಮಗೊಂದು ಕ್ಲಾರಿಟಿ ಸಿಗಲಿ ಅನ್ನೋ ಕಾರಣಕ್ಕೆ ಒಂಚೂರು ಹಿನ್ನೆಲೆ ಹೇಳ್ತೀನಿ. ಅಂದರೆ ಈಗ ಅದಕ್ಕಿಂತ ಮೊದಲು ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇತ್ತೀಚಿನ ಒಂದು ಹಿನ್ನೆಲೆ ಹೇಳೋದಾದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ A I C C A declare ಮಾಡಿಕೊಂಡ ಹಾಗೆ ಆ ಕಾಂಗ್ರೆಸ್ ಪಕ್ಷಕ್ಕೆ ಬಂದಂತಹ ದೇಣಿಗೆ, ಎಲೆಕ್ಟೋರಲ್ ಬಾಂಡ್ ಮೂಲಕ ಬಂದಂತಹ ದೇಣಿಗೆಯ ಮೊತ್ತ ಒಟ್ಟು ಒಂದು ಸಾವಿರದ ಮುನ್ನೂರ ಐವತ್ತ ಒಂದು ಕೋಟಿ ರೂಪಾಯಿ. ಒಂದು ಸಾವಿರದ ಮುನ್ನೂರ ಐವತ್ತೊಂದು ಕೋಟಿ ರೂಪಾಯಿ ಮುನ್ನೂರ ನಲವತ್ತೊಂದು ಕಂಪನಿಗಳ ಮತ್ತು ಹಾಗೂ ಅಲ್ಲದೆ ವೈಯಕ್ತಿಕ ವ್ಯಕ್ತಿಗಳಿಂದ ಸೇರಿ ಮುನ್ನೂರ ನಲವತ್ತೊಂದು ಕಂಪನಿಗಳ ಜೊತೆ ಮತ್ತು ವೈಯಕ್ತಿಕ ವ್ಯಕ್ತಿಗಳ ಜೊತೆಗೆ ಜೊತೆಗಳು ಕೊಟ್ಟಿರುವಂತಹ ದೇಣಿಗೆಯ ಮೊತ್ತ ಒಂದು ಸಾವಿರದ ಮುನ್ನೂರ ನಲವತ್ತೊಂದು ಕೋಟಿ ರೂಪಾಯಿ. ಅಂದರೆ ಕಾಂಗ್ರೆಸ್ ಪಕ್ಷ ನೂರಾರು ವರ್ಷ ಇತಿಹಾಸವಿರುವಂತಹ ಪಕ್ಷಕ್ಕೆ ಈ ದೇಣಿಗೆ ಮಾತ್ರವಲ್ಲ, ಅವರಿಗೆ ನಿರಂತರವಾಗಿ ದೇಣಿಗೆ ಕೊಡುವಂತಹ ಹಲವಾರು ಕಾರ್ಪೊರೇಟ್ ಕಂಪನಿಗಳು, ವೈಯಕ್ತಿಕ ವ್ಯಕ್ತಿಗಳು ಇದ್ದೇ ಇದ್ದಾರೆ. ಸಿ ಅದರಲ್ಲಿ ನಿಮಗೊಂದು ಒಂದು ಒಂದು ಲೀಸ್ಟೇ ಹೇಳಬೇಕು ಅಂದರೆ ಬಯೋಕಾನ್ ಕೊಡುತ್ತೆ, ಕಿರಣ್ ಮುಜುಮ್ ಕಿರಣ್ ಮುಜುಮ್ದಾರ್ ಅವರು ಕೊಡ್ತಾರೆ, ಮೈಕ್ರೋ ಲ್ಯಾಬ್ಸ್ ಕೊಡ್ತಾರೆ, ಮೈನಿಂಗ್ ಕುಮಾರಸ್ವಾಮಿ ಮೈನಿಂಗ್ ಕಂಪನಿ ಇದೆ, ಆ ಮೈನಿಂಗ್ ಕಂಪನಿಯವರು ಕೊಡ್ತಾರೆ. ಈಗ ಮೊನ್ನೆ ಈ ಎಲೆಕ್ಟ್ರಲ್ ಬಾಂಡ್ ಮೂಲಕ ಕೊಟ್ಟಿರುವಂಥದ್ದು ಕೂಡ Vedant, Jindal, so Megha engineering, Nirma limited, ಹೀಗೆ ಹಲವಾರು ಸಂಸ್ ಕಾರ್ಪೊರೇಟ್ ಸಂಸ್ಥೆಗಳು ಜೊತೆಗೆ ವ್ಯಕ್ತಿಗತವಾಗಿ ಕೂಡ ಪರ್ಸನಲ್ ಆಗಿ ಕೂಡ ವ್ಯಕ್ತಿಗಳು ಕೋಟಿ ಕೋಟಿಗಟ್ಟಲೆ ದೇಣಿಗೆಯನ್ನು ಎಲೆಕ್ಟ್ರಲ್ ಬಾಂಡ್ ಮೂಲಕ ಇನ್ನು ಉಳಿದ ಯಾವುದಾದ್ರು ರೀತಿಯಲ್ಲಿ ಅವರು ಕೊಟ್ಟಿರ್ತಾರೆ. ಅಂದರೆ ನಾನು ಯಾಕೆ ಇದನ್ನು ಹೇಳೋದಕ್ಕೆ ಹೊರಟಿದ್ದೀನಿ ಅಂತ ಹೇಳಿದರೆ, ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ತುಂಬ ಬಡತನದಲ್ಲಿ ಇರುವಂತಹ ಪಕ್ಷ ಅಲ್ಲ ಅನ್ನೋದನ್ನು ಹೇಳೋದಕ್ಕೋಸ್ಕರ ನಾನು, ಯಾಕೆಂದರೆ ಎರಡು ಸಾವಿರದ ಎಂಟುನೂರ ಎಂಬತ್ತೈದು ಡಿಸೆಂಬರ್ ಇಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ ಪಕ್ಷ ಸ್ಥಾಪನೆಯಾಗಿ ಬಹುತೇಕ ನೂರು ವರ್ಷದ ಮೇಲಾಗಿದ್ದಾವೆ. ಅದನ್ನು ಮಹಾತ್ಮ ಗಾಂಧೀಜಿಯಿಂದ ಹಿಡಿದು ರಾಹುಲ್ ಗಾಂಧಿ ತನಕನೂ ಕೂಡ ನ ನಡೆಸಿರುವಂಥವ್ರು ಇದ್ದಾರೆ. ದೊಡ್ಡ ದೊಡ್ಡ ಅಂದರೆ ವೆಟರ್ನ್ I mean ರಾಜಕಾರಣಿಗಳು ನಡೆಸಿರುವಂಥದ್ದಿದೆ. ನೆಹರು ಇದ್ದಾರೆ, ಇಂದಿರಾ ಗಾಂಧಿ ಇದ್ದಾರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದಾರೆ, ರಾಜೀವ್ ಗಾಂಧಿ ಇದ್ದಾರೆ. ಇವರೆಲ್ಲರೂ ಕೂಡ ನಡೆಸ್ಕೊಂಡು ಬಂದಂತಹ ಅತಿ ದೊಡ್ಡ ಪಕ್ಷ, ದೇಶದ ಅತಿ ದೊಡ್ಡ ಏಕೈಕ ಸುದೀರ್ಘವಾದಂತಹ ಹಿನ್ನೆಲೆ ಇರುವಂತಹ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಇಂತಹ ಕಾಂಗ್ರೆಸ್ ಪಕ್ಷ ಇವತ್ತು ಇವತ್ತು ಇತ್ತೀಚೆಗೆ ಕರ್ನಾಟಕದಾದ್ಯಂತ ಭೂಮಿಯನ್ನ ಹೊಂಚು ಹಾಕಿ ಕಬಳಿಕೆ ಮಾಡೋದಕ್ಕೆ ಹೊರಟಿದೆ ಕಾಂಗ್ರೆಸ್ ಪಕ್ಷ. ಕಬಳಿಕೆ, ನಾನು ಇದೇ ಪದವನ್ನೇ ಉಪಯೋಗಿಸ್ತೇನೆ. ಆ ಕಾರಣಕ್ಕೆ ನಾನು ಹೇಳ್ತಿರುವಂಥದ್ದು ಜನ ಗಮನಿಸಬೇಕು, ಅರ್ಥ ಮಾಡ್ಕೊಳ್ಬೇಕು, ಎಚ್ಚೆತ್ಕೊಳ್ಬೇಕು ಅಂತ. ಕರ್ನಾಟಕ ರಾಜ್ಯ ಸರ್ಕಾರದ ಕೆಲವು ಇಲಾಖೆಗಳ ಅಡಿಯಲ್ಲಿ ಬಹುತೇಕ ಭೂಮಿ ಇದೆ, ಅಂದರೆ ಆಸ್ತಿ ಪಾಸ್ತಿ ಸರ್ಕಾರದ ಆಸ್ತಿ ಇದೆ. ಅಂಥ ಇಲಾಖೆಗಳು ಯಾವುದು ಅಂದರೆ ಸಿ ರೆವಿನ್ಯೂ ಇಲಾಖೆ, ಕಂದಾಯ ಇಲಾಖೆ, ಜೊತೆಗೆ ಅರ್ಬನ್ ಡೆವಲಪ್ಮೆಂಟ್ ಅರ್ಬನ್ ಡೆವಲಪ್ ನಗರಾಭಿವೃದ್ಧಿ ಇಲಾಖೆ, ಹಾಗೆಯೇ ಪೌರಾಡಳಿತ ಪೌರಾಡಳಿತ ಇಲಾಖೆ, Municipality ಗೆ ಸಂಬಂಧಪಟ್ಟಂತಹ ಇಲಾಖೆಗೆ ಸಂಬಂಧಪಟ್ಟಂತಹ ಭೂಮಿಗಳು, ಈ ಇಲಾಖೆಯ ಅಧೀನದಲ್ಲಿರುವಂತಹ ಸರ್ಕಾರಿ ಭೂಮಿಗಳನ್ನು ಕಬಳಿಸೋದಕ್ಕೆ ಕಾಂಗ್ರೆಸ್ ಹೊಂಚು ಹಾಕಿ ನಿಂತಿದೆ, ಹೊಂಚಾಗ್ತಿದೆ. ಹೆಂಗೆ, ಯಾಕೆ ಹೊಂಚಾಗ್ತಾ ಇದೆ, ಏನದರ ಉದ್ದೇಶ ಅನ್ನೋದು ನಿಮಗೆ ಅದು ಅದನ್ನು ಹೇಳ್ತಾ ಇದ್ರೆ ಅದು ವಿಚಿತ್ರ. ಯಾಕೆ ನಿಮಗೆ ಕಾಂಗ್ರೆಸ್ಸು ಬಡ ಪಕ್ಷ ಅಲ್ಲ, ಅತ್ಯಂತ ಶ್ರೀಮಂತ ಪಕ್ಷ. ಕಾಂಗ್ರೆಸ್ನಲ್ಲಿ ಬರೀ ಕರ್ನಾಟಕ ರಾಜ್ಯದಲ್ಲಿರುವಂಥವ್ರನ್ನ ತೆಗೆದುಕೊಂಡ್ರು ಕೂಡ ನಿಮಗೆ ಲೆಕ್ಕ ಹಾಕಿದ್ರು ಕೂಡ ಯಾರೂ ಬಡವರಲ್ಲ. ಎನ್ ಎಮ್ ಎಲ್ ಎಗಳಿಂದ ಹಿಡಿದು ಮಂತ್ರಿಗಳಿಂದ ಹಿಡಿದು ಅನೇಕ ಮುಖಂಡರುಗಳಿಂದ ಹಿಡಿದು ಯಾರೂ ಕೂಡ ಬಡವರಿಲ್ಲ ಅಲ್ಲಿ. ಮತ್ತೆ ಇಂಥ ಇತಿಹಾಸವಿರುವಂತಹ ಪಕ್ಷ ಇದೆಯಲ್ಲ, ನೂರು ವರ್ಷ ಇತಿಹಾಸ ಇರುವಂತಹ ಪಕ್ಷಕ್ಕೆ ಇಡೀ ದೇಶದ ಪ್ರತಿ ರಾಜ್ಯದಲ್ಲೂ ಕೂಡ ಸ್ವಂತ ಕಚೇರಿ ಇದೆ, ಪಿ ಸಿ ಸಿ ಇದೆ, ಅಂದರೆ ಪ್ರದೇಶ ಕಾಂಗ್ರೆಸ್ ಕಮಿಟಿ ಇದೆ. ಕರ್ನಾಟಕದಲ್ಲೂ ಕೂಡ ಕೆ ಪಿ ಸಿ ಸಿ ಇದೆ, ಕ್ವೀನ್ಸ್ ರೋಡಲ್ಲಿ, ನಿಮ್ಗೆಲ್ರಿಗೂ ಗೊತ್ತಿದೆ, ಕ್ವೀನ್ಸ್ ರೋಡಲ್ಲಿ ಸ್ವಂತ ಕಚೇರಿಯನ್ನು ಕಾಂಗ್ರೆಸ್ ಪಕ್ಷ ಹೊಂದಿದೆ. ಅದಲ್ಲದೆ ಆನಂದರಾವ್ ಸರ್ಕಲಲ್ಲೂ ಕೂಡ ಸುಮಾರು ವರ್ಷಗಳ ಕಾಲ ಅದು ಜೆ ಡಿ ಎಸ್ ಅಧೀನದಲ್ಲಿತ್ತು. ಕೋರ್ಟ್ ಕೋರ್ಟ್ ನ್ಯಾಯ ಇವ್ರ ಪರವಾಗಿ ತೀರ್ಮ ತೀರ್ಪನ್ನು ಕೊಡ್ತು ಕಾಂಗ್ರೆಸ್ ಪರವಾಗಿ. ಈಗ ಅದು ಕಾಂಗ್ರೆಸ್ ಕಚೇರಿ ಕೂಡ ಆಗಿದೆ. ಎರಡು ಕಡೆ ಬೆಂಗಳೂರಿನಲ್ಲೇ ಪ್ರೈಮ್ ಲ್ಯಾಂಡಲ್ಲಿ ಒಂದು ಕ್ವೀನ್ಸ್ ರೋಡ್, ಇನ್ನೊಂದು ಆನಂದರಾವ್ ಸರ್ಕಲಲ್ಲಿ ಎರಡು ಕಚೇರಿಗಳನ್ನು ಬಹುದೊಡ್ಡ ವಿಸ್ತೀರ್ಣದಲ್ಲಿ ದೊಡ್ಡ ಕಟ್ಟಡಗಳನ್ನು ಹೊಂದಿದೆ. ಈಗ ಈ ಕಾಂಗ್ರೆಸ್ ಕ ಪಕ್ಷ ಸಡನ್ ಆಗಿ ಒಂದು ತಲೆಗೆ ಹೊಳೆದು ಬಿಟ್ಟಿದೆ. ಎರಡು ಕಡೆ ಇರುವಂಥದ್ದು ಸಮಂಜಸ ಅಲ್ಲ. ನಾವು ನೂರು ವರ್ಷಗಳ ಇತಿಹಾಸ ಇರುವಂತಹ ಕಾಂಗ್ರೆಸ್ ಪಕ್ಷಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಬಹುತೇಕ ನೂರಾರು ಕಡೆ ನೂರಾರು ಕಡೆ ನಮ್ಮದೇ ಆದಂತಹ ಸ್ವಂತ ಜಮೀನು ಇರಬೇಕು. ಕಾಂಗ್ರೆಸ್ ಪಕ್ಷದ ಸಂಸ್ಥೆಯ, ಅದೊಂದು ಸಂಸ್ಥೆ ಅಂತ ಹೇಳ್ಬೋದು, ಆ ಸಂಸ್ಥೆಯ ಅಧೀನದಲ್ಲಿ ನೂರಾರು ಕಡೆ ನಾವು ಜಮೀನನ್ನು ಪಡಿಬೇಕು, ಹೊಡಿಬೇಕು ಅನ್ನೋ ಲೆಕ್ಕಾಚಾರಗಳು ಶುರುವಾಯಿತು. ಯಾಕೆ ಶುರುವಾಯಿತು ಇದು ಅಂದರೆ, ಈ ಹಿಂದೆ ಬೆಳಗಾವಿಯಲ್ಲಿ ಒಂದು ಅಧಿವೇಶನ ನಡೀತು. ಅದು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಒಂದು ಅಧಿವೇಶನ ನಡೀತು. ಆ ಅಧಿವೇಶನಕ್ಕೆ ಮಹಾತ್ಮ ಗಾಂಧಿಯವರು ಬಂದಿದ್ರು. ಮಹಾತ್ಮ ಗಾಂಧಿಯವರು ಬಂದಂತಹ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿ ಅಧಿವೇಶನ ನಡೀತು. ಅದಕ್ಕೆ ನೂರು ವರ್ಷ ತುಂಬಿತು. ನೂರು ವರ್ಷ ತುಂಬಿದಂತಹ ಸಂದರ್ಭದಲ್ಲಿ ಒಂದು ದೊಡ್ಡ ಸಮಾರಂಭವನ್ನು ಕೂಡ ಕಾಂಗ್ರೆಸ್ ಪಕ್ಷ ಹಮ್ಮಿಕೊಳ್ತು. ಈ ಸಂದರ್ಭದಲ್ಲಿ ಆ ನೂರು ವರ್ಷದ ಸವಿ ನೆನಪಿಗಾಗಿ ಅವರ ತಲೆಗೆ ಹೊಳೆದದ್ದು ನೂರು ಕಚೇರಿಗಳು ಇಡೀ ಕರ್ನಾಟಕದಾದ್ಯಂತ ನಮ್ಮದೇ ಸ್ವಂತ ಕಚೇರಿಗಳನ್ನು ನಾವು ಕಾಂಗ್ರೆಸ್ ಪಕ್ಷ ಹೊಂದಬೇಕು ಅನ್ನೋದು ತಲೆಗೆ ಹೊಳಿತು. ಅದು ಎ ಐ ಸಿ ಸಿಯ ಸೂಚನೆಯನ್ನು ಕೂಡ ಕಾಂಗ್ರೆಸ್ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಟ್ಟಿರುವಂಥದ್ದು, ಕಾಂಗ್ರೆಸ್ ಮುಖಂಡರಿಗೆ ಕೊಟ್ಟಿರುವಂಥದ್ದು. ಸೊ ನಮ್ಮದು ನೂರು ಕಡೆ ಕಚೇರಿಗಳನ್ನು, ಸ್ವಂತ ಕಚೇರಿಗಳನ್ನು ಹೊಂದುವಂತೆ ನೀವು ಒಂದು ನಿರ್ಧಾರವನ್ನು ಮಾಡಿ ನೂರು ಕಡೆ ನಮ್ದೆಲ್ಲ ಕಡೆ ಸ್ವಂತ ಕಚೇರಿಗಳು ಇರಬೇಕು, ಸ್ವಂತ ಜಾಗ ಇರಬೇಕು ಅನ್ನೋದನ್ನು ಕಾಂಗ್ರೆಸ್ ಹೈಕಮಾಂಡ್ ಸೂಚನೆ ಕೊಟ್ಟು ಅದರ ಪಾಡಿಗೆ ಅದು ಹೊರಟೋಯ್ತು. ನಂತರದಲ್ಲಿ ಸಿ ಅವರ ಆಲೋಚನೆಗಳು ಏನಿತ್ತೋ ಗೊತ್ತಿಲ್ಲ. ಕಾಂಗ್ರೆಸ್ ಪ ಇಲ್ಲಿ ಕಾಂಗ್ರೆಸ್ ಏನೋ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಮುಖಂಡರೇನು ಕಮ್ಮಿ ಇಲ್ಲ, ಒಬ್ಬರಿಗಿಂತ ಒಬ್ಬರು ಘಟಾನುಘಟಿಗಳಿದ್ದಾರೆ, ಆಗರ್ಭ ಶ್ರೀಮಂತರಿದ್ದಾರೆ. ಮನಸ್ಸು ಮಾಡಿದರೆ ನೂರು ಕಡೆ ಜಾಗನ ಹೊಂದಿಸೋದು ಇವ್ರಿಗೆ ಯಾರಿಗೂ ಕಷ್ಟ ಆಗಲ್ಲ. ಒಬ್ಬರೇ ಮನಸ್ಸು ಮಾಡಿದ್ರು ಕೂಡ ನೂರು ಜಾಗನ ಕೊಂಡ್ಕೊಳ್ಳುವಷ್ಟು ಶಕ್ತಿ ಕಾಂಗ್ರೆಸ್ ಏನು ಆ ಶ್ರೀಮಂತಿಕೆಗಿದೆ, ಕಾಂಗ್ರೆಸ್ ಪಕ್ಷದ ಶ್ರೀಮಂತಿಕೆಗಿದೆ, ಅದರ ಮುಖಂಡರಿಗಿದೆ ಅಂತ ಆ ಅರ್ಥದಲ್ಲಿ ಎ ಐ ಸಿ ಸಿ ಸೂಚನೆ ಕೊಡ್ತಾ ರಾಹುಲ್ ಗಾಂಧಿಯವರು ಇದನ್ನ, ರಾಹುಲ್ ಗಾಂಧಿ ಅವರ ಗಮನಕ್ಕೆ ಅಂದ್ರೆ ಹೈಕಮಾಂಡ್ ಅಂದ್ರೆ ಅವರೇ ತಾನೆ, ಅವ್ರ ಗಮನಕ್ಕೂ ತರ್ತಾನೆ. ಯಾವ ಆಧಾರದಲ್ಲಿ ಅದು ಸೂಚನೆ ಕೊಡ್ತೋ ಗೊತ್ತಿಲ್ಲ. ಬಟ್ ಕರ್ನಾಟಕ ಕಾಂಗ್ರೆಸ್ ಪಕ್ಷ, ಕರ್ನಾ ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಪಕ್ಷ K P C C sudden ಆಗಿ ಅವರ ತಲೆಗೆ ಒಂದು ಜ್ಞಾನೋದಯವಾಯಿತು. ಅದು ಜ್ಞಾನೋದಯವಾಗಿದ್ದೇನಪ್ಪ ಅಂತಂದ್ರೆ C B T. C B T ಏನು C B T? Congress Bhavan Trust ಇದೆ, ಅಸ್ತಿತ್ವದಲ್ಲಿದೆ. ಬಹುತೇಕ ಇದು ಕಾಂಗ್ರೆಸ್ ಮುಖಂಡರ ಒಳಗೆ, ಕಾಂಗ್ರೆಸ್ನಲ್ಲಿರುವಂಥ ಮುಖಂಡರಿಗೆ ಗೊತ್ತಿಲ್ಲ ಸಿ ಬಿ ಟಿ ಅಂದರೆ ಏನು, ಅದರ ಏನು ಕಾರ್ಯ ಮಾಡುತ್ತೆ, ಅದು ಯಾವಾಗ ಅಸ್ತಿತ್ವಕ್ಕೆ ಬಂತು ಅಂತ ಗೊತ್ತಿಲ್ಲ. ಬಟ್ ಇವ್ರಿಗೆ ತಲೆ ಹೊಳಿತು C B T. C B T ಮೂಲಕ ನಾವು ಭೂ ಕಬಳಿಕೆ ಮಾಡೋದಕ್ಕೆ ಲೆಕ್ಕ ಹಾಕೋಣ ಅಂತ ಲೆಕ್ಕಾಚಾರದಲ್ಲಿ ಮುಳುಗಿದ್ರು ಎಲ್ಲ ಕಾಂಗ್ರೆಸ್ನ ಮುಖಂಡರು. ಅದರಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರು, ಪರಮೇಶ್ವರರು, ನನಗೆ ಅಂದರೆ ಕಾಂಗ್ರೆಸ್ ಒಟ್ಟಾರೆ ಕಾಂಗ್ರೆಸ್ನ ಹಾಲಿ ಸ ಶಾಸಕರು, ಮಂತ್ರಿಗಳು ಒಳಗೊಂಡಂತೆ ಎಲ್ಲರೂ ಕೂಡ ಒಂದು ನಿರ್ಧಾರವನ್ನು ತೆಗೆದುಕೊಂಡ್ರು. ಈ ಸಿ ಬಿ ಟಿ ಅಂದರೆ ಕಾಂಗ್ರೆಸ್ ಭವನ್ ಟ್ರಸ್ಟ್ ಇದೆಯಲ್ಲ, ಇದು ನೈನ್ಟೀನ್ ನೈಂಟಿ ತ್ರೀನಲ್ಲಿ ಸ್ಥಾಪನೆಯಾಗಿದ್ದಂತಹ ಒಂದು ಸಂಸ್ಥೆ, ಒಂದು ಟ್ರಸ್ಟ್ ಇದು. ಯಾರು ಸ್ಥಾಪನೆ ಮಾಡಿದ್ದು ಅಂತ ಹೇಳಿದರೆ, ಅವತ್ತು ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿಯಾಗಿದ್ದರು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ. ಆಗ ಈ ಕಾಂಗ್ರೆಸ್ ಭವನ ಟ್ರಸ್ಟನ್ನು ಸ್ಥಾಪನೆ ಮಾಡೋಣ ಅಂತ ಹೇಳಿ ಅದನ್ನು ಒಂದು ಅಸ್ತಿತ್ವಕ್ಕೆ ತರ್ತಾರೆ, ಜನರಲ್ ಡೀಡ್ ಮೂಲಕ ಅದನ್ನು ಅಸ್ತಿತ್ವಕ್ಕೆ ತರ್ತಾರೆ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಭವನ ಟ್ರಸ್ಟ್ ಏನು ಮಾಡಿದರು, ಆ ಸಂದರ್ಭದಲ್ಲಿ ವೀರಪ್ಪ ಮೊಯ್ಲಿಯವರು ಅದಕ್ಕೆ ಟ್ರಸ್ಟಿ ಆಗ್ತಾರೆ. ಅದನ್ನು ಆ ಬೈಲ ಅದೇ ರೀತಿ ಮಾಡಿರೋದು. ಬೈ ಡಿಫಾಲ್ಟ್ ಯಾರು ಮುಖ್ಯಮಂತ್ರಿಗಳಾಗಿರ್ತಾರೆ ಅವರೇ ಟ್ರಸ್ಟಿ ಆಗ್ತಾರೆ. ಹಾಗೆ ಯಾರು Congress K P C C ಅಧ್ಯಕ್ಷರಾಗಿರ್ತಾರೋ ಅವರೇ ಈ ಟ್ರಸ್ಟಿಗೂ, ಕಾಂಗ್ರೆಸ್ ಭವನ್ ಟ್ರಸ್ಟಿಗೂ ಕೂಡ ಅಧ್ಯಕ್ಷರಾಗ್ತಾರೆ ಅಂತ. ಅವತ್ತಿಗೂ ಕೂಡ ವಿ ಕೃಷ್ಣರಾವ್ ಅನ್ನೋರು ಅಧ್ಯಕ್ಷರಾಗಿದ್ದರು, ಅವರು ಎಂ ಪಿ ಆಗಿದ್ದರು ಆ ಸಂದರ್ಭದಲ್ಲಿ, ಅವರು ಅದಕ್ಕೆ ಅಧ್ಯಕ್ಷರಾಗಿದ್ದರು. ಅದಕ್ಕೆ ಜೊತೆಗೆ ಅಲ್ಲಂ ವೀರಭದ್ರಪ್ಪ ಕೂಡ ಈ ಕಾಂಗ್ರೆಸ್ ಭವನ ಟ್ರಸ್ಟಿನ ಖಜಾಂಚಿಗಳಾಗಿದ್ದರು. ಹೈಕಮಾಂಡ್ನಿಂದ ಒಬ್ಬರಿದ್ರು, ಹೈಕಮಾಂಡ್ ಕಡೆಯಿಂದನೂ ಕೂಡ ಒಬ್ಬರು ಜನರಲ್ ಸೆಕ್ರೆಟರಿ ಅದಕ್ಕೆ ಟ್ರಸ್ಟಿ ಆಗಿದ್ದರು. ಅವರ ಹೆಸರು ನವಲ್ ಕಿಶೋರ್ ಶರ್ಮಾ ಅಂತ. ನವಲ್ ಕಿಶೋರ್ ಶರ್ಮಾ ಅನ್ನೋರು ಕೂಡ ಇದಕ್ಕೆ ಟ್ರಸ್ಟಿ ಆಗಿದ್ದರು. ಈ C B T Congress Bhavan ಟ್ರಸ್ಟ್ನ ಮೂಲ ಉದ್ದೇಶಗಳು. ಟ್ರಸ್ಟ್ ಅಂತ ಮಾಡ್ಕೊಂಡ ಮೇಲೆ ಅದಕ್ಕೊಂದು ಬೈಲ ಮಾಡಬೇಕು. ಆ ಬೈಲ ಅಂತಂದ್ರೆ ಅದಕ್ಕೆ ಏನೇ ನಾವು ಕಾರ್ಯ ಕಾರ್ಯವ್ಯಾಪ್ತಿ ಏನು, ನಾವೇನೇನು ಉದ್ದೇಶಗಳನ್ನು ಈಡೇರಿಸಬೇಕು ಅನ್ನೋದನ್ನ ಒಂದು ಬೈಲ ರೆಡಿ ಮಾಡಿದರು. ಅದರಲ್ಲಿ ಪ್ರಮುಖವಾಗಿ ಮೊಟ್ಟ ಮೊದಲನೆಯ ಏನು ಪಾಯಿಂಟ್ ಏನು ಅಂತಂದರೆ, ಕರ್ನಾಟಕದ ಕಾಂಗ್ರೆಸ್ ಭವನ ಟ್ರಸ್ಟ್ ಏನಿದೆ ಇದು ರಾಜ್ಯದಾದ್ಯಂತ ಸ್ವಂತವಾದಂಥ ಆಸ್ತಿಯನ್ನು ಹೊಂದಬೇಕು ಅನ್ನೋದೇ ಮೊದಲನೇ ಉದ್ದೇಶ ಅದರದ್ದು. ಅದರ ನಂತರದಲ್ಲಿ ಇನ್ನೊಂದಷ್ಟು ಉದ್ದೇಶಗಳು, ಕಾಂಗ್ರೆಸ್ನ ಚಿಂತನೆಗಳು, ಸಿದ್ಧಾಂತಗಳನ್ನು ಪಸರಿಸಬೇಕು, ತಿಳಿಸಬೇಕು ಅನ್ನೋದು ಎರಡನೆಯ ಒಂದು ಬೈಲಾದಲ್ಲಿರುವಂಥ ಆಲೋಚನೆಗಳು. ಮತ್ತು ಹೀಗೆ ಈಗ ಹೋಗ್ತಾ ಹೋಗ್ತಾ ಸೆಮಿನಾರ್ಗಳನ್ನು ಕಂಡಕ್ಟ್ ಮಾಡಬೇಕು, ಶೈಕ್ಷಣಿಕ ಸಂಸ್ಥೆಗಳನ್ನು ನಾವು ತೆರಿಬೇಕು, ಲೈಬ್ರರಿಗಳನ್ನು ಸೃಷ್ಟಿ ಮಾಡಬೇಕು, ಹಾಸ್ಟೆಲ್ಗಳನ್ನು ಸೃಷ್ಟಿ ಮಾಡಬೇಕು. ಹಾಗೆ ಅಕಾಮಿಡೇಷನ್ ಅಂದರೆ ದೂರದ ಊರುಗಳಿಂದ ಯಾರಾದರೂ ಬಂದರೆ ಆ ಕಾಂಗ್ರೆಸ್ ಭವನ ನಮ್ಮದೇ ಸ್ವಂತ ಇದ್ದರೆ ಅದನ್ನು ಲಾಡ್ಜಿಂಗ್ ವ್ಯವಸ್ಥೆ ಮಾಡೋದಕ್ಕೂ ಕೂಡ ನಮ್ಮದೇ ಸ್ವಂತ ಭವನ ಇರಬೇಕು, ಅಕಾಮಿಡೇಷನ್ ವ್ಯವಸ್ಥೆಯೂ ಕೂಡ ಇದರಲ್ಲಿ ನಡಿಬೇಕು, ಆಗಬೇಕು ಅನ್ನೋದು ಈ ಈ ಬೈಲಾದಲ್ಲಿ ಈ ಥರದ್ದೊಂದು ಹಲವಾರು ಉದ್ದೇಶಗಳನ್ನು ಈ ಕಾಂಗ್ರೆಸ್ ಭವನ ಟ್ರಸ್ಟ್ ಒಳಗೊಂಡಿತ್ತು. ಅದರಲ್ಲಿ ಮೊಟ್ಟ ಮೊದಲನೆಯ ಉದ್ದೇಶವೇ ರಾಜ್ಯದಲ್ಲಿ ಆಸ್ತಿಯನ್ನು ಈ ಕಾಂಗ್ರೆಸ್ ಭವನ ಟ್ರಸ್ಟಿಗೆ ಆಸ್ತಿಗಳನ್ನು ಸಂಪಾದನೆ ಮಾಡಬೇಕು ಅನ್ನೋದಾಗಿತ್ತು. Fine, okay. ಅವತ್ತು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸೃಷ್ಟಿಯಾಯಿತು. ಅದನ್ನು ಯಾ ಅದನ್ನು ಕೊಂಡ್ಕೊಳ್ತಾರೋ, ಮುಕ್ತ ಮಾರುಕಟ್ಟೆನಲ್ಲಿ ಅದನ್ನು ಪರ್ಚೇಸ್ ಮಾಡ್ತಾರೋ, ಯಾರಿಂದನಾದರೂ ದಾನ ಪಡಿತಾರೋ, ಯಾರಾದರೂ ಒಬ್ಬರು ಕಾಂಗ್ರೆಸ್ನ ಅಭಿಮಾನಿಗಳು ಯಾರು ಇದ್ರೆ ಕೊಡ್ತಾರಾ, ಸಿ ಅದು that's A different story. ಹಂಗೆ ಹಂಗೆ ಕೊಟ್ಟರೆ ತಕರಾರು ಯಾರ್ದೂ ಇಲ್ಲ. ನಾನು ಇವತ್ತು ಕಬಳಿಕೆ, ಈ ಕಾಂಗ್ರೆಸ್ ಪಕ್ಷ, ಈ ಕಾಂಗ್ರೆಸ್ ಸರ್ಕಾರ ಕಬಳಿಸ್ತಿದೆ ಅಂತ ಇವತ್ತು ಸ್ಟೋರಿ ಮಾಡೋ ಅಗತ್ಯನೂ ಕೂಡ ಇರ್ತಾ ಇರಲಿಲ್ಲ. ಈ ನ್ಯಾಯ ಸಮಾವೇಶ ಮಾಡಿದಂಥ ರಾಹುಲ್ ಗಾಂಧಿ ಅವರು ಕೂಡ ಇದನ್ನು ಗಮನಿಸಬೇಕು ಅಂತಲೂ ಹೇಳಬೇಕಾಗಿರಲಿಲ್ಲ. ಹಾಗೆ ಜನರು ಕೂಡ ಇದನ್ನ ಗಮನಿಸಬೇಕು, ಅರ್ಥ ಮಾಡ್ಕೊಳ್ಬೇಕು, ಎಚ್ಚೆತ್ಕೊಳ್ಬೇಕು ಅಂತಲೂ ಕೂಡ ಹೇಳೋ ಅಗತ್ಯ ಇರ್ತಿರ್ಲಿಲ್ಲ. ಮುಕ್ತ ಮಾರುಕಟ್ಟೆಯಲ್ಲಿ ಪರ್ಚೇಸ್ ಮಾಡಿದರೆ ಆ ಶಕ್ತಿ ಆ ಪಕ್ಷಕ್ಕೆ, ಆ ಶ್ರೀಮಂತಿಕೆ ಆ ಕಾಂಗ್ರೆಸ್ ಪಕ್ಷಕ್ಕೆ ಇದ್ದೇ ಇದೆ. ಆದರೆ ಪುಗುಸಟ್ಟೆ ಆಗಬೇಕು, ಹೊಡ್ಕೋಬೇಕು, ಹೊಂಚಾಕೊಳ್ಬೇಕು ಅನ್ನೋದು ಈ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಮುಖಂಡರ ಹುನ್ನಾರ ಆಗಿರೋದ್ರಿಂದ ಈ ಸ್ಟೋರಿ ಹೇಳ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ನಿಮಗೆ ಒಂದು ಡಾಕ್ಯುಮೆಂಟ್ನ ನಿಮಗೆ ಓದಿ ಹೇಳ್ಬಿಡ್ತೀನಿ ಏನು ಅಂತ. ಇಂಥವು ಕರ್ನಾಟಕದಾದ್ಯಂತ ಎಲ್ಲ ಇಲಾಖೆ, ರೆವಿನ್ಯೂ ರೆವಿನ್ಯೂ ಇಲಾಖೆ ಅಂದರೆ ಕಂದಾಯ ಇಲಾಖೆ, ಅರ್ಬನ್ ಡೆವಲಪ್ಮೆಂಟ್ ಇಲಾಖೆ, ಆಮೇಲೆ R D P R rural development and Panchayat Raj ಇಲಾಖೆ, ಪೌರಾಡಳಿತ, ಪೌರಾಡಳಿತದಲ್ಲಿ ಬರುವಂಥದ್ದು, ಅರ್ಬನ್ ಡೆವಲಪ್ಮೆಂಟಲ್ಲಿ ಬರುವಂಥ ಪಟ್ಟಣ ಪಂಚಾಯತಿ, ನಗರಸಭೆ, ಪುರಸಭೆ ವ್ಯಾಪ್ತಿಯಲ್ಲಿರುವಂಥ ಜಾಗ ಎಲ್ಲದರ ಮೇಲೂ ಕೂಡ ಕಾಂಗ್ರೆಸ್ ಪಕ್ಷದ ಕಣ್ಣು ಬಿದ್ದೇ ಬಿಡ್ತು, ಬೀಳುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ಜಾಗ ಅದು ಅಂತ, ಸಾರ್ವಜನಿಕರ ಮೂಲ ಸೌಕರ್ಯಕ್ಕೋಸ್ಕರ ಇರುವಂತಹ ಜಾಗಗಳ ಮೇಲೆ ಕಾಂಗ್ರೆಸ್ ಸರ್ಕಾರದ ಕಣ್ಣು ಬೀಳುತ್ತೆ, ಕಾಂಗ್ರೆಸ್ ಪಕ್ಷದ ಮುಖಂಡರ ಕಣ್ಣು ಬೀಳುತ್ತೆ. ಸ್ಮಶಾನದ ಭೂಮಿನೂ ಬಿಡಲ್ಲ, ಗೋಮಾಳ ಬಿಡೋದಿಲ್ಲ, ಗೋಮಾಳನು ಗೋಮಾಳದ ಮೇಲೆ ಗೋಮಾಳನು ಕೂಡ ಗೋಮಾಳದ ಮೇಲೆ ಕಣ್ಣು ಬೀಳುತ್ತೆ.
ಅದಲ್ಲದೆ ಏನು ಸಹ ಸಹಜವಾಗಿ ಸರ್ಕಾರಿ ಜಾಗವನ್ನು ಯಾವುದಕ್ಕೆ ಬಳಸ್ಕೋಬೇಕು? ಇವತ್ತಿಗೂ ಅನೇಕ ಕಡೆ ಪೊಲೀಸ್ ಸ್ಟೇಷನ್ಗಳಿಲ್ಲ, ಆಸ್ಪತ್ರೆ ಕಟ್ಟೋದಕ್ಕೆ ಸರಿಯಾಗಿ ಸರ್ಕಾರಿ ಜಾಗಗಳು ಇದ್ದಾವೆ, ಅದನ್ನು ಬಳಸ್ಕೊಳ್ತಾ ಇಲ್ಲ. ಆಮೇಲೆ ಅನಾಥಾಶ್ರಮ ಕಟ್ಟೋದಕ್ಕೋಸ್ಕರ ಇರುವಂತಹ ಭೂಮಿಗಳು ಅವು, ಹಾಸ್ಟೆಲ್ಗಳು, ಅನಾಥಾಶ್ರಮಗಳು, ಶೈಕ್ಷಣಿಕ ಸಂಸ್ಥೆಗಳನ್ನು ತೆರೆಯೋದಕ್ಕಿರುವಂತಹ ಜಾಗಗಳನ್ನು ನೀವು ಕಣ್ಣು ಹಾಕಿ ಹೊಡ್ಕೊಳ್ಳೋದಕ್ಕೆ ತಯಾರಾಗ್ತೀರಾ? ಸೊ ಹಾಗಾಗಿ ಈ ಕಾಂಗ್ರೆಸ್ ಭವನ ಟ್ರಸ್ಟ್ ಏನು ಮಾಡುತ್ತೆ, ಈ ಕಾಂಗ್ರೆಸ್ ಭವನ ಟ್ರಸ್ಟ್ ಹೇಗೂ ಇದೆಯಲ್ಲ, ಇದು ಸೀದಾ ಹೋಗಿ ಬಡಿಯುವಂಥದ್ದು. ಯಾಕೆ ಅಲ್ಲಿ ಹೈಕಮಾಂಡ್ ಆಣತಿ ಕೊಡ್ತು, ನೂರು ಕಡೆ ನಮ್ಮದೇ ಸ್ವಂತ ಜಾಗ ಇರಬೇಕು ಅಂತ ಅಲ್ಲಿ ಸೂಚನೆ ಆಣತಿ ಸೂಚನೆ ಕೊಡ್ತಿದ್ದ ಹಾಗೆ ಇವರು ಅದನ್ನು ಫಾಲೋ ಮಾಡೋದಕ್ಕೆ ಶುರು ಮಾಡಿದರು. ಕಾಂಗ್ರೆಸ್ ಭವನ ಟ್ರಸ್ಟ್ ಮೂಲಕ ಕಾಂಗ್ರೆಸ್ ಸರ್ಕಾರದ ಕದವನ್ನು ಬಡಿಯೋದಕ್ಕೆ ಢಮ ಢಮ ಬಡಿಯೋದಕ್ಕೆ ಶುರು ಮಾಡಿದರು. ಕಾಂಗ್ರೆಸ್ ಸರ್ಕಾರದ, ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ನ ಮುಖ್ಯಮಂತ್ರಿ, ಕಾಂಗ್ರೆಸ್ನವರೇ ಎಲ್ಲರೂ ಇಲ್ಲಿರುವಂಥದ್ದು. ಆ ಟ್ರಸ್ಟು ಕಾಂಗ್ರೆಸ್ದೇ, ಕಾಂಗ್ರೆಸ್ಗೆ ಸಂಬಂಧಪಟ್ಟಿದ್ದೆ. ಅಂದರೆ ಸರ್ಕಾರವನ್ನು ಬಡಿಯೋದಕ್ಕೆ ಶುರು ಮಾಡ್ತು. ಹುಡುಕ್ರಿ ಎಲ್ಲೆಲ್ಲಿ ಇದ್ದೇವೆ, ಯಾರು ಅರ್ಬನ್ ಡೆವಲಪ್ಮೆಂಟ್ ಅಧಿಕಾರಿಗಳಿಗೆ ಹೇಳ್ತು, ರೆವಿನ್ಯೂ ರೆವಿನ್ಯೂ ಡೆವಲಪ್ಮೆಂಟಿಗೆ ಹೇಳ್ತು, ಕಂದಾಯ ಇಲಾಖೆಗೆ ಹೇಳ್ತು, ಆಮೇಲೆ ಪೌರಾಡಳಿತಕ್ಕೆ ಹೇಳ್ತು, ಏನು ಚಿಕ್ಕಮಗಳೂರು, ಇಲ್ಲಿ ಗುಲ್ಬರ್ಗ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಉಡುಪಿ, ಮಂಗಳೂರು ಎಲ್ಲ ಕಡೆನೂ ಕೂಡ ಎಲ್ಲೆಲ್ಲಿ ಜಾಗ ಇದ್ದಾವೆ ಹುಡುಕರಿ, ಸರ್ಚ್ ಮಾಡಿ ಬೇಗ. ತುಮಕೂರು ಎಲ್ಲ ಕಡೆನೂ ಕೂಡ ಜಾಗಗಳನ್ನು ನೀವು ಖರೀದಿ ಮಾಡಿ, ಅಲ್ಲ ಖರೀದಿ ಸಾರಿ ಖರೀದಿ ಮಾಡಿ ಅಂತ ಹೇಳಿಲ್ಲ, ಇದನ್ನ ಅದನ್ನ ಅದನ್ನ ನಾನು ಹೇಳಕ್ ಹೊರಟೆ. ಈಗ ಒಂದು ದಾಖಲೆನ ಹೇಳ್ಬಿಡ್ತೀನಿ ನಿಮಗೆ. ನೀವೇನೆ ಇವರೆಷ್ಟು ಇನ್ನೆಷ್ಟು ಇನ್ನೆಂಥ ನಿರ್ಲಜ್ಜರಿರ್ಬೋದಪ್ಪ, ಅರೆ ಇಷ್ಟು ನಿರ್ಗತಿಕರ ಇವರು, ಇವರಿಗೆ ಅಗತ್ಯ ಇದೆಯಾ ಅಂತ ನಿಮಗೆ ಅನ್ಸೋದಕ್ಕೆ ಶುರುವಾಗುತ್ತೆ ನೋಡಿ. ನಾನೊಂದು ಒಂದು ಒಂದು ಡಾಕ್ಯುಮೆಂಟ್ ನಿಮಗೆ ಓದ್ತೀನಿ. ಸಿ, ಇದು ಸರ್ಕಾರದ ಕಡೆಯಿಂದ ಒಂದು ಒಂದು ಅರ್ಜಿ. ಏನಂತ ಇದು? ಯಾರಿಂದ? ಸರ್ಕಾರದ ಕಾರ್ಯದರ್ಶಿ, ನಗರಾಭಿವೃದ್ಧಿ ಇಲಾಖೆ, ವಿಕಾಸಸೌಧ, ಬೆಂಗಳೂರು. ಯಾರಿಗೆ? ಆಯುಕ್ತರು, ಚಿಕ್ಕಬಳ್ಳಾಪುರ ನಗರಾಭಿವೃದ್ಧಿ ಪ್ರಾಧಿಕಾರ, ಚಿಕ್ಕಬಳ್ಳಾಪುರಕ್ಕೆ ಬರೆದಿರುವಂಥದ್ದು. ಏನ್ ಬರೆದಿರೋ ವಿಷಯ? ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ ಭವನದ ಕಟ್ಟಡದ ನಿರ್ಮಾಣ ಮಾಡುವ ಉದ್ದೇಶಕ್ಕಾಗಿ ಸಂಪೂರ್ಣ ಉಚಿತವಾಗಿ ಮಂಜೂರು ಮಾಡುವಂತೆ ಕೋರಿರುವ ಅರ್ಜಿ. ಸಂಪೂರ್ಣ ಉಚಿತವಾಗಿ ಹತ್ತಾರು ಕೋಟಿ ಕೋಟಿ ಕೋಟಿಗಟ್ಟಲೆ ಬೆಲೆ ಬಾಳುವಂಥ ಜಾಗ, ಅದನ್ನು ಯಾವುದಕ್ಕೋಸ್ಕರ ಮೀಸಲಿಟ್ಟುವಂಥ ಜಾಗ, ಮೂಲಸೌಕರ್ಯ. ಮತ್ತೆ ನಿಮಗೆ ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರದ ಏನೋ ಮುಖಂಡರಿದಾರಲ್ಲ, ಅವರು ಬಡವರಲ್ಲ. ಚಿಕ್ಕಬಳ್ಳಾಪುರದ ಮುಖಂಡರಿದಾರಲ್ಲ, ಬಡ ಮುನಿಯಪ್ಪ ಇದ್ದಾರೆ, ಕೆ ಎಚ್ ಮುನಿಯಪ್ಪ ಇದ್ದಾರೆ. ಕೆ ಎಚ್ ಮುನಿಯಪ್ಪ ಕೋಲಾರ, ಚಿಕ್ಕಬಳ್ಳಾಪುರ ನಿಮಗೆ ಲೆಕ್ಕ ಹಾಕೊಂಡ್ರೆ ಅಲ್ಲೇನು ಕಾಂಗ್ರೆಸ್ನ ಮುಖಂಡರಿಗೆ ಅಂದರೆ ಅಗರ್ಭ ಶ್ರೀಮಂತರಿಗೇನು ಕೊರತೆ ಇಲ್ಲ, ದಾನ ಕೊಟ್ಟು ಬಿಡ್ಬೋದು. ಎರಡು ಎಕರೆ ಹತ್ತು ಎಕರೆ ಬೇಕಾದ್ರೂ ದಾನ ಕೊಡುವ ದಾನ ಕೊಡುವಂಥ ಶ್ರೀಮಂತರಿದ್ದಾರೆ. M C Sudhakar, higher education minister M C Sudhakar ಇದ್ದಾರೆ. ಈಗ ತಾನೇ ಆಯ್ಕೆಯಾಗಿ ಡಿಕ್ಲೇರ್ ಕೋಟಿಗಟ್ಟಲೆ ಡಿಕ್ಲೇರ್ ಮಾಡ್ಕೊಂಡಿರುವಂಥ ಪ್ರದೀಪ್ ಈಶ್ವರ್ ಇದ್ದಾರೆ, ಶಾಸಕರಾಗಿರುವಂಥದ್ದು. ಸೊ ಈ ನಾನು ಹೇಳ್ತಾರೆ ಈಗಿರುವಂಥದ್ದು. ಅದಲ್ಲದೆ ಬೇಕಾದಷ್ಟು ಜನ ಮುಖಂಡರು ಚಿಕ್ಕಬಳ್ಳಾಪುರದಲ್ಲಿದ್ದಾರೆ. ಆದರೂ ಕೂಡ ನಿರ್ಲಜ್ಜವಾಗಿ ಇವರು ಫ್ರೀ ಪುಗ್ಸಟ್ಟೆ ಕಾಗ ಸರ್ಕಾರದ್ದು ಪುಗ್ಸಟ್ಟೆ ಜಾಗವನ್ನು ಮಂಜೂರು ಮಾಡಿ ಅಂತೇಳಿ ಚಿಕ್ಕಬಳ್ಳಾಪುರ ಎಷ್ಟು ಅದು ಕೂಡ ನೋಡಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಪತ್ರಗಳ ಕಡೆಗೆ ತಮ್ಮ ಗಮನ ಸೆಳೆಯಲಾಗಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಹೋಬಳಿಯ ಅಗಲಗುರ್ಕಿ ಗ್ರಾಮದ ಸರ್ವೆ ನಂಬರ್ ಎಂಬತ್ತೊಂಬತ್ತು ಬಾರ್ ಒಂದು, ಎಂಬತ್ತೊಂಬತ್ತು ಬಾರ್ ಎರಡು, ಎಂಬತ್ತೊಂಬತ್ತು ಬಾರ್ ಮೂರು ಹಾಗೂ ತೊಂಬತ್ತೊಂಬತ್ತು ತೊಂಬತ್ತೊಂದರಲ್ಲಿರುವ ಒಟ್ಟು ಏಳು ಎಕರೆ ಹದಿನೇಳು ಗುಂಟೆ ವಿಸ್ತೀರ್ಣದ ಜಮೀನಿನಲ್ಲಿ ಅಭಿವೃದ್ಧಿಪಡಿಸಿರುವ ಖಾಸಗಿ ಬಡಾವಣೆಯಲ್ಲಿ ಒಂದು ಸಾವಿರದ ಐನೂರ ಏಳು ಪಾಯಿಂಟ್ ಐದು ಏಳು ಚದರ ಮೀಟರ್, ಅಂದರೆ ಸ್ಕ್ವೇರ್ ಫೀಟ್ ಅಲ್ಲ, ಚದರ ಮೀಟರ್. ಸ್ಕ್ವೇರ್ ಫೀಟಲ್ಲಿ ನಿಮಗೆ ಬಹುತೇಕ ಇದು ಹದಿನಾರು ಸಾವಿರದ ಇನ್ನೂರ ಇಪ್ಪತ್ತೇಳು ಸ್ಕ್ವೇರ್ ಫೀಟ್ ಆಗುತ್ತೆ. ಹದಿನಾರು ಸಾವಿರದ ಇನ್ನೂರ ಇಪ್ಪ ನಾವೊಂದು ತರ್ಟಿ ಫಾರ್ಟಿ ಒಂದು ಐನೂರು ಒಂದು ಒಂದು ಎಂಟುನೂರು ಸ್ಕ್ವೇರ್ ಫೀಟ್ದು ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ದು ಒಂದು ಸೈಟ್ ತಗೊಳ್ಳೋದಕ್ಕೆ ಇವತ್ತು ನಿರ್ ಬಡವರು ಒದ್ದಾಡ್ತಾರೆ. ಇವರು ಇದೊಂದೇ ಅಲ್ಲ, ಇದು ಒಂದೇ ಅಲ್ಲ, ಬರೀ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಕೇಳಿಲ್ಲ, ಒಂದೊಂದು ಕಡೆ ಒಂದು ಎಕರೆ ಎರಡು ಎಕರೆ ಬಾಯಿಗೆ ಬಂದಂಗೆ ಭೂ ಕಬಳಿಕೆಯನ್ನ ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದೆ. ಕಾಂಗ್ರೆಸ್ ಟ್ರ ಏನು ಭವನ ಟ್ರಸ್ಟ್ ಮೂಲಕ ನೆಪವಾಗಿಟ್ಕೊಂಡು ನೂರು ವರ್ಷದ ಗಾಂಧಿ ಅಧಿವೇಶನ, ಬಾಂದ್ ಗಾಂಧೀಜಿ ಮಹಾತ್ಮ ಗಾಂಧೀಜಿಯವರ ಅಧಿವೇಶನದ ಲೆಕ್ಕಾಚಾರ, ಅದಕ್ಕೆ ಗಾಂಧೀಜಿಯವರು ಹೇಳಿದ್ದು ಈ ಕಾಂಗ್ರೆಸ್ ಪಕ್ಷನ ವಿಸರ್ಜನೆ ಮಾಡಿಬಿಡಿ, ಇಟ್ಕೋಬೇಡಿ ಅಂತ. ಸಿ ಅದು ಬೇಡ ಬಿಡಿ ಇತಿಹಾಸ. ಬಟ್ ಹಿಂಗೆ ಮಾಡಕ್ಕೆ ಹೊರಟಿದೆ ಇದೀಗ. ಇದು ಚಿಕ್ಕಬಳ್ಳಾಪುರದ ಒಂದು ಹೇಳ್ತಾ ಇರುವಂಥದ್ದು ನಿಮಗೆ. ಇದು ಚಿಕ್ಕಬಳ್ಳಾಪುರಕ್ಕೆ ಸಂಬಂಧಪಟ್ಟಿದ್ದು. ಫ್ರೀಯಾಗಿ ಮಂಜೂರು ಮಾಡಿ, ಅವ್ರದೇ ಸರ್ಕಾರ, ಅವ್ರದೇ ನಗರಾಭಿವೃದ್ಧಿ ಇಲಾಖೆಯ ಮಂತ್ರಿಗಳು ಬ ಏನು ಬೈರತಿ ಸುರೇಶು ಅವರೇ ಅವರೇ ಆರ್ಡರ್ ಮಾಡಬೇಕು. ಮತ್ತೆ ಏನಾದರೂ ನಿಯಮ ಪಾಲನೆ ಮಾಡ್ತಾರಾ? ಸಿ ಇವರೇ ಇವ್ ಇವರೇ ಕಾನೂನನ್ನು ರಚನೆ ಮಾಡಿರುವಂಥದ್ದು. ಯಾವುದೇ ಕಾರಣಕ್ಕೂ ಖಾಸಗಿ ಸಂಸ್ಥೆಗಳಿಗೆ ಈ ಥರದ ಭೂಮಿಯನ್ನು ಕೊಡಬಾರ್ದು ಅಂತೇಳಿ ಈ ಶಾಸಕಾಂಗ ಸಭೆಯೇ, ಶಾಸಕಾಂಗ ಪಕ್ಷವೇ ನಿರ್ ಏನು ನಿರ್ಧಾರವನ್ನು ಮಾಡಿರುವಂಥದ್ದು, ನಿಯಮಗಳನ್ನು ಮಾಡಿರುವಂಥದ್ದು. ಆ ನಿಯಮಗಳನ್ನು ಸಾರಾಸಗಟಾಗಿ ಗಾಳಿಗೆ ತೂರುತ್ತೆ. ಮತ್ತೆ ನಿಮ್ಗೆ ಆಶ್ಚರ್ಯ ಅನ್ನಿಸ್ಬೋದು, ಸ್ಥಳೀಯ ಸಂಸ್ಥೆಗಳು, ನಮ್ಮ ನಾವು ಡಿಸೆಂಟ್ರಲೈಸೇಷನ್ ಡಿಸೆಂಟ್ರಲೈಸೇಷನ್ ಅಂತ ಮಾತನಾಡ್ತೀವಿ, ಆದರೆ ಆ ಡಿಸೆಂಟ್ರಲೈಸೇಷನ್ಗೆ ಬೆಲೆನೇ ಇಲ್ಲ. ಈ ಸ್ಥಳೀಯ ಸಂಸ್ಥೆಗಳು Municipality ಯ ನಗರಾಡಳಿತ ಪ ಪ್ರದೇಶದಲ್ಲಿ ಅವರೆಲ್ಲರೂ ಒಂದು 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 ಜನ ಸಾಮಾನ್ಯ ಸಭೆ ಕರಿಬೇಕು, ಮೀಟಿಂಗ್ ಮಾಡಬೇಕು, ಅಲ್ಲಿ ಅಪ್ರೂವಲ್ ತಗೋಬೇಕು. ಬ ಏನೋ ಒಂದು ಒಂದು ಜಾಗವನ್ನು ಯಾವುದೋ ಒಂದು ಟ್ರಸ್ಟಿಗೋ ಯಾವುದೋ ಒಂದು ಸಂಸ್ಥೆಗೋ ನಾವು ಕೊಡ್ತಾ ಇದ್ದೀವಿ ಅಂತಂದರೆ ಅಪ್ರೂವ್ ಮಾಡಬೇಕು. ಈ ಸಾಮಾನ್ಯ ಸಭೆ ನಡೆಯಲ್ಲ, ಅಪ್ರೂವಲ್ ನಡೆಯಲ್ಲ, ಅವರನ್ನು ಕೇರೇ ಮಾಡಲ್ಲ. ಯಾಕಂದ್ರೆ ಇವರು ದೊಡ್ಡ ದೊಡ್ಡ ಇಲ್ಲಿ ಕೂತಿದಾರಲ್ಲ, ವಿಧಾನಸೌಧದಲ್ಲಿ ಕೂತಿದಾರಲ್ಲ, ಏನು ಮಾಡಿದ್ದೆ ತುಘಲಕ್ ದರ್ಬಾರ್, ನಾವು ಮಾಡಿದ್ದೆಲ್ಲವೂ ಸರಿ ಅನ್ನೋ ಅರ್ಥದಲ್ಲಿ ಇವರ ಆಡಳಿತದ ವೈಖರಿ ಇದ್ದರೆ ಸೊ ಹಿಂಗಾಗುತ್ತೆ. ಒಟ್ಟಿನಲ್ಲಿ ಈ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ, ಈ ತುಘಲಕ್ ದರ್ಬಾರ್, ನಮ್ಮದೇ ಸರ್ಕಾರ, ಏನು ಬೇಕಾದರೂ ನಡೀತದೆ, ಯಾವ ನಿಯಮವನ್ನು ಬೇಕಾದರೂ ಹೇಗೆ ಬೇಕಾದರೂ ಉಲ್ಲಂಘನೆ ಮಾಡಬಹುದು ಅನ್ನೋ ಧೋರಣೆ ಇದೆಯಲ್ಲ, ಬಹಳ ಆತಂಕಕಾರಿಯಾದಂಥ ಧೋರಣೆ. ನಿಜವಾಗ್ಲೂ ತುಘಲಕ್ ದರ್ಬಾರೇ ತುಘಲಕ್ ದರ್ಬಾರ್ ಯಾವ ಯಾವ ರೀತಿಯಲ್ಲಿ ಮಾಡಿದ್ದಾರೆ, ಯಾವ ಯಾವ ಜಿಲ್ಲೆಯಲ್ಲಿ ಇವರ ಭೂದಾಹ, ಭೂಕಬಳಿಕೆಯ ದಾಹ ಎಷ್ಟರ ಮಟ್ಟಿಗೆ ಇದೆ, ಯಾವ್ಯಾವ ಜಿಲ್ಲೆಗಳಲ್ಲಿ, ಯಾವ್ಯಾವ ತಾಲೂಕುಗಳಲ್ಲಿ, ಯಾವ್ಯಾವ ರೀತಿಯಲ್ಲಿ ಸಂಪೂರ್ಣವಾಗಿ ಕಾನೂನನ್ನು ಉಲ್ಲಂಘನೆ ಮಾಡಿದೆ ಮಾಡಿದ್ದಾರೆ ಈ ಕಾಂಗ್ರೆಸ್ ಪಕ್ಷದವರು. ಇಲ್ಲಿ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟು ಕೂಡ ಎಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸೇರಿದಂತೆ ಹೈಕಮಾಂಡ್ನ ಆಣತಿಯೂ ಕೂಡ ಅದರಲ್ಲಿ ಸೇರೋದ್ರಿಂದ ಪರೋಕ್ಷವಾಗಿ ರಾಹುಲ್ ಗಾಂಧಿಯವರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ ಭೂಕಬಳಿಕೆಯ ದಾಹದಲ್ಲಿ. ಇದು ನಿಜವಾಗ್ಲೂ ಒಂದು ಮಹಾಸರಣಿ. ಈ ಮಹಾಸರಣಿ ಬಗ್ಗೆ ನಿಮಗೆ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಯಾವ ರೀತಿಯಾಗಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ನ ಮುಖಂಡರು, ಒಂದು ಶ್ರೀಮಂತ ಪಕ್ಷ ನೂರಾರು ಕಡೆ ಭೂಮಿಯನ್ನು, ನೂರಾರು ಜಿಲ್ಲೆಗಳಲ್ಲಿ ಭೂಮಿಯನ್ನು ಕಾಂಗ್ರೆಸ್ ಪಕ್ಷದ ಈ ಸಿ ಬಿ ಟಿ ಕಾಂಗ್ರೆಸ್ ಭವನ ಟ್ರಸ್ಟಿಗೆ ಹೊಡ್ಕೊಳ್ಳೋದಕ್ಕೆ ಹೊರಟಿದೆ ಅನ್ನೋದನ್ನು ಇಂಚಿಂಚು ಮಾಹಿತಿಯನ್ನು ನಿಮ್ಮ ಮುಂದೆ ನಾನು ಬಿಚ್ಚಿಡ್ತೀನಿ. ಅದು ಸರಣಿ ರೂಪದಲ್ಲಿ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮಿಸ್ ಮಾಡದೆ ಇದನ್ನು ಗಮನಿಸಿ ನೋಡಿ ಎಚ್ಚೆತ್ಕೊಳ್ಳಿ ಅಂತಲೇ ಹೇಳ್ತಾ ಈ ಮೊದಲನೇ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇವತ್ತು ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. The file ಕಳೆದ ಮೂರು ವರ್ಷಗಳಿಂದ ಯಾರ ಮುಲಾಜಿಗೂ ಒಳಗಾಗದೆ ನಿಷ್ಪಕ್ಷಪಾತವಾಗಿ ತನಿಖಾ ವರದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಕೋವಿಡ್ ಹಗರಣ ಆಗಿರ್ಬೋದು, ಶಿಕ್ಷಕರ ನೇಮಕಾತಿಯಲ್ಲಿನ ಅಕ್ರಮವಾಗಿರ್ಬೋದು, ಸರ್ಕಾರದ ಹಲವಾರು ಭ್ರಷ್ಟಾಚಾರಗಳನ್ನ ದಾಖಲೆ ಸಮೇತ ಬಯಲು ಮಾಡ್ತಾ ಇದೆ. ನಮ್ಮ ಈ ವರದಿಗಳನ್ನ ಆಧರಿಸಿ ತನಿಖಾ ಆಯೋಗಗಳು ರಚನೆ ಆಗಿದೆ. ನಮ್ಮ ಸಂಸ್ಥೆ ಹೀಗೆ ನಿರಂತರವಾಗಿ ನಿರ್ಭೀತಿಯಿಂದ ಸ್ವತಂತ್ರವಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಾಯ ಅತ್ಯಗತ್ಯ. ಹಾಗಾಗಿ ನನ್ನ ಮನವಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿರುವಂತಹ ಲಿಂಕ್ ಬಳಸಿ ಅಥವಾ ಈ ವಿಡಿಯೋದಲ್ಲಿ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದಷ್ಟು ಹಣ ಡೊನೇಟ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.